ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೇನು ಅವರು ಮಾಡಿ ಅಂತ ಹೇಳಿಲ್ಲ. ನಮ್ಮ ಯೂತ್ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾದ ಶ್ರೀನಿವಾಸ್ ಅವರ ಮುಖಂಡತ್ವದಲ್ಲಿ ನಾನು, ನಮ್ಮ ಎಜುಕೇಷನ್ ಮಿನಿಸ್ಟರು ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಮಂಜುನಾಥ್ ಮತ್ತು ಸುಧಾಕರ್ ನಾವೆಲ್ಲ ಬಂದು ಯುವಕರ ಉತ್ಸಾಹ, ವಿದ್ಯಾರ್ಥಿಗಳ ಉತ್ಸಾಹವನ್ನು ಮಾಡಿದ್ದೇವೆ. ಲಕ್ಷಾಂತರ ಪುಸ್ತಕಗಳನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. Rahul gandhi ಒಬ್ಬ ಜನನಾಯಕ ಅನ್ನೋದನ್ನ, ಸೊ ಅವರು ಒಂದು ಚಿತ್ರಕಲೆಯನ್ನು ಪುಸ್ತಕಗಳಲ್ಲೇ ಬಿಡಿಸಿದ್ದಾರೆ, ಅದು ಒಂದು ಕಲೆ. ಎರಡನೇದು, ನಮ್ಮ ಕ್ರೀಡಾಪಟುಗಳಿಗೆ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಿಗೆ ವೀಲ್ ಚೇರ್ ಕೊಡುವಂಥ ವ್ಯವಸ್ಥೆ ಕೂಡ ಇವತ್ತು ಮಾಡಿದ್ದಾರೆ. ಸೊ ಅವ್ರಿಗೆ ಶುಭ ಹಾರೈಸಲಿಕ್ಕೆ ಬಂದಿದ್ದಾರೆ, ಭಾಳ ಸಂತೋಷ ಆಗ್ತದೆ. ಅವ್ರಿಗೆ ಇನ್ನೂ ಹೆಚ್ಚಿಗೆ ಶಕ್ತಿ, ಜನಸೇವೆ ಮಾಡೋಂಥ ಅವಕಾಶ ಸಿಕ್ಕಲಿ ಅಂತೇಳಿ ತುಂಬ ಹೃದಯದಿಂದ ನಾವು ಪ್ರಾರ್ಥನೆ ಮಾಡ್ತೇವೆ. ಸೊ ಭಾಳ ಸಂತೋಷ ಆಗ್ತದೆ ಇವತ್ತು ಅವರ ಜನ್ಮದಿನ.
ಸರ್, ಯುದ್ಧದ ಕಾರ್ಮೋಡದ ನಡುವೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಬೆಂಗಳೂರಿಗೆ ಸುರಕ್ಷಿತವಾಗಿ ವಾಪಸ್ ಆಗ್ತಾ ಇದ್ದಾರೆ.
ಖಂಡಿತ ನಾವು ರಕ್ಷಣೆ ಮಾಡಲೇಬೇಕು. ನನಗೆ ಹೊರಗಡೆ ದೇಶದ ನೀತಿ ಬಗ್ಗೆ ಚರ್ಚೆ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ನಮ್ಮ ಭಾರತದ ಮಕ್ಕಳು, ಭೂಮಿ ಮಕ್ಕಳನ್ನ ನಾವೆಲ್ಲ ರಕ್ಷಣೆ ಮಾಡಲೇಬೇಕು.
ಸರ್, ಇವತ್ತು ಕ್ಯಾಬಿನೆಟ್ ಇದೆ, Rahul gandhi ಬರ್ತ್ಡೇ ಏನಾದರೂ ಜನರಿಗೆ ಏನಾದರೂ ಗುಡ್ ನ್ಯೂಸ್ ಏನಾದರೂ?
ಅದೆಲ್ಲ ನಾವು ಸದ್ಯಕ್ಕೆ ಪ್ರಸ್ತಾವನೆ ಇಲ್ಲ.